Punarvi edu ಸಂಸ್ಕಾರನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಕರೋನಾ ಅನ್ನೋದು ಸುಮಾರು ಒಂದು ವರ್ಷದಿಂದ ಎಲ್ಲರಲ್ಲೂ ಒಂದು ಭಯದ ವಾತಾವರಣವನ್ನು ಸೃಷ್ಟಿಸಿದೆ. ಸಣ್ಣವರಿಂದ ಹಿಡಿದು ಹಿರಿಯರವರೆಗೂ ಎಲ್ರಿಗೂ ಕೂಡ ಕರೋನಾ ಅನ್ನೋದು it's a fight against invisible ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಹಾಗಾದರೆ ಈ ಕರೋನಾವನ್ನು ನಾವು ಗೆಲ್ಲಬೇಕು ಅಂದರೆ ಏನೆಲ್ಲ ಮಾಡಬೇಕು ಅಂತ ಇವತ್ತು ನಾನು ನಿಮ್ಮ ಜೊತೆ ಕೆಲವು ಟಿಪ್ಸ್ನ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸಾಮಾನ್ಯವಾಗಿ ಈ ಕರೋನಾ ಬರೋದು ಹೇಗೆ, ಕರೋನಾ ಗಾಳಿಯಲ್ಲಿ ಹರಡುತ್ತೆ ಅಂತ ಹೇಳ್ತಾರೆ. ಅದು ನಿಜವಾಗ್ಲೂ ಅರ್ಧ ಸತ್ಯ ಅರ್ಧ ಸುಳ್ಳು. ಯಾಕೆ ಅಂತ ಹೇಳಿದ್ರೆ, ಈ ಕರೋನಾ ಸೋಂಕಿತರು ನಮ್ಮಿಂದ ಆರಡಿ ಅಂತರದಲ್ಲಿ ಇದ್ದು ಅವರು ಕೆಮ್ಮಿರುವಂತಹ ಜಾಗದಲ್ಲಿ ಅವರು ಕೆಮ್ಮಿದ್ರೆ ಅವರಿಂದ ಬಂದಿರುವಂಥ ಉಸಿರು ಆಚೆ ಬಂದಿದ್ರೆ ಅವಾಗ ನಮಗೆ ಕರೋನಾ ಹರಡುತ್ತೆ. ಹಾಗಾದರೆ ಕರೋನಾ ಬರದೇ ಇರೋದಕ್ಕೆ ನಾವೆಲ್ಲ ಏನು ಮಾಡಬೇಕು? ಸಾಮಾನ್ಯವಾಗಿ ಸಾಮಾಜಿಕ ಅಂತರವನ್ನು ಕಾಪಾಡ್ಕೋಬೇಕು. ಎಸ್ ಎಮ್ ಎಸ್ ಅಂತ ವೈದ್ಯಕೀಯ ಭಾಷೆಯಲ್ಲಿ ಹೇಳ್ತಾರೆ. ಎಸ್ ಎಮ್ ಎಸ್ ಅಂತ ಹೇಳಿದ್ರೆ, ಎಸ್ ಅಂತ ಹೇಳಿದ್ರೆ ಡಿಸ್ಟೆನ್ಸ್ನ ಮೇಂಟೈನ್ ಮಾಡೋದು, ಎಮ್ ಅಂತ ಹೇಳಿದ್ರೆ ಮಾಸ್ಕ್ ಧರಿಸೋದು, ಹಾಗೆ ಎಸ್ ಅಂತ ಹೇಳಿದ್ರೆ ಸ್ಯಾನಿಟೈಸರ್ನ ಬಳಸೋದು. ಮತ್ತೊಂದು ವಿಚಾರ ನೆನ್ಪಿಟ್ಕೊಳ್ಳಿ, ಆಕ್ಸಿಜನ್ ಲೆವೆಲ್ನ ನಾವು ಯಾವಾಗಲೂ ಚೆಕ್ ಮಾಡ್ಕೋತಾ ಇರಬೇಕು. ಕರೋನಾ ಬಂದಿರೋರು ಕೆಲವರು ಹೋಮ್ ಐಸೋಲೇಟ್ ಆಗಿರ್ತಾರೆ, ಕೆಲವರು ಆಸ್ಪತ್ರೆಗೆ ಹೋಗಿ ಹುಷಾರಾಗಿ ಬಂದಿರುವಂಥ ನಿದರ್ಶನಗಳು ಕೂಡ ಉಂಟು. ಆದರೆ ಹೋಮ್ ಐಸೋಲೇಟ್ ಆಗಿರೋರು ಆರು ಗಂಟೆಗಳಿಗೊಮ್ಮೆ ಅವರು ಆಕ್ಸಿಜನ್ ಲೆವೆಲ್ನ ಚೆಕ್ ಮಾಡ್ಕೋಬೇಕಾಗುತ್ತೆ. ಅದು ಸು ಶೇಕಡ ತೊಂಬತ್ತೆರಡಗಿಂತ ಕಡಿಮೆ ಆಯಿತು ಅಂತ ಹೇಳಿದ್ರೆ ತಕ್ಷಣ ಅವರು ವೈದ್ಯಕೀಯ ಸಹಾಯವನ್ನು ತಗೋಬೇಕಾಗುತ್ತೆ. ಅಷ್ಟೇ ಅಲ್ಲ, ಜೊತೆಗೆ ಟೆಂಪ್ರೇಚರ್ನ ಚೆಕ್ ಮಾಡ್ಕೋತಾ ಇರಬೇಕಾಗತ್ತೆ. ನನಗೆ ನಿಜವಾಗ್ಲೂ ಶ್ವಾಸಕೋಶದ ತೊಂದರೆ ಇದೆಯಾ ಅಂತ ಯೋಚನೆ ಮಾಡುವಂತಹ ಕೆಲವರಲ್ಲಿ ಡಾಕ್ಟರು ಆರು ನಿಮಿಷ ಕಂಟಿನ್ಯೂಸ್ ಆಗಿ ವಾಕ್ ಮಾಡಬೇಕು ಅಂತ ಹೇಳ್ತಾರೆ. ವಾಕ್ ಮಾಡಿದ ತಕ್ಷಣ ಅವರು ಮತ್ತೆ ಬಂದು ಆಕ್ಸಿಮೀಟ್ರಲ್ಲಿ ಪಮ ತಮ್ಮ ಪಲ್ಸ್ ಮೀಟ್ರಲ್ಲಿ ಅವರ ಆಕ್ಸಿಜನ್ ಲೆವೆಲ್ನ ಚೆಕ್ ಮಾಡ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ, ನಾವು ಆರು ನಿಮಿಷ ಸತತವಾಗಿ ವಾಕ್ ಮಾಡಿದಾಗ ನಮ್ಮ ದೇಹದಲ್ಲಾಗುವಂಥ ಏರುಪೇರಿನಲ್ಲಿ ನಮ್ಮ ಶ್ವಾಸಕೋಶ ನಿಜವಾಗ್ಲೂ ತನ್ನಲ್ಲಾಗಿರುವಂಥ ವೈರಾಣುಗಳ ಒಂದು ಇಫೆಕ್ಟ್ ಅಥವಾ ಇಂಪ್ಯಾಕ್ಟ್ ಏನಾಗಿರುತ್ತೆ ಅದನ್ನು ಗೆಲ್ಲೋ ಸಾಮರ್ಥ್ಯ ಇದೆಯಾ ಅಂತ ಚೆಕ್ ಮಾಡ್ಕೋಬೋದು. ದಿಢೀರ್ನೆ ಆವಾಗ ತೊಂಬತ್ತು, ತೊಂಬತ್ತು, ಎಂಬತ್ತೆಂಟು ಆ ಲೆವೆಲ್ಗೆ ಇಳಿದಾಗ ನಾವು ಡಾಕ್ಟರ್ ಸಹಾಯನ ತಗೋಬೇಕಾಗುತ್ತೆ. ಹಾಗೆ ನೆನ್ಪಿಟ್ಕೊಳ್ಳಿ, ಯಾರ್ಯಾರಿಗೆ ಆಸ್ತಮಾ ಇದೆ, ಉಸಿರಾಟದ ಸಮಸ್ಯೆ ಇದೆ, ಒಬೆಸಿಟಿಯಿಂದ ಬಳಲ್ತಿರೋರಾಗಿರ್ಬೋದು, ಇನ್ನು ಹೆಚ್ಚಿನ ಈಗ ಸಿ ಒ ಪಿ ಡಿ ಅಂತ ಹೇಳಿ ಕರೀತಾರೆ, ಕ್ರೋನಿಕ್ ಅಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸೀಸಸ್ ಅಂತ ಹೇಳಿ ಕರೀತಾರೆ. ಸಾಮಾನ್ಯವಾಗಿ ಯಾರು ಹೆಚ್ಚು ಧೂಮಪಾನ ಮಾಡ್ತಾರೆ, ಜೊತೆಗೆ ಸೌದೆ ಒಲೆಯಲ್ಲಿ ಯಾರ್ಯಾರು ಅಡುಗೆ ಜಾಸ್ತಿ ಮಾಡ್ತಿರ್ತಾರೆ, ಹಳ್ಳಿಗಳ ಕಡೆ ಸಾಮಾನ್ಯವಾಗಿ ಸೌದೆ ಒಲೆಯನ್ನೇ ಬಳಸ್ತಾರೆ, ಅವರು ಕೂಡ ಹೆಚ್ಚು ಹೊಗೆಯನ್ನು ಸೇವಿಸಿ ಅವರಲ್ಲಿ ಸಿ ಒ ಪಿ ಡಿ ಡಿಸೀಸ್ಗೆ ಒಳಗಾಗಿರ್ತಾರೆ. ಅಂಥವರು ಕೂಡ ಆಕ್ಸಿಜನ್ ಲೆವೆಲ್ನ ಚೆಕ್ ಮಾಡ್ಕೋತಾ ಇರಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ, ಈ ಕರೋನಾ ವೈರಸ್ ಅನ್ನುವಂಥದ್ದಕ್ಕೆ ಬೆಳೆಯೋದಕ್ಕೆ ನಮ್ಮ ದೇಹದ ಒಳಗೆ ಹೋದ ತಕ್ಷಣ ಅದಕ್ಕೆ ಬೆಳೆಯೋದಕ್ಕೆ ತನ್ನ ಒಂದು ಸಂತಾನ ಉತ್ಪತ್ತಿಯನ್ನು ಮಾಡೋದಕ್ಕೆ ಒಂದು ಜಯ ದೇಹದ ಒಂದು ಭಾಗ ಬೇಕಾಗುತ್ತೆ. ಆ ದೇಹದ ಭಾಗವೇ ಶ್ವಾಸಕೋಶದ ಒಂದು ಲೇಯರ್ನ ತಗೊಂಡು ಅಲ್ಲಿ ಅದು ಡಬಲ್ ಆಗ್ತಾ ಹೋಗುತ್ತೆ, ಇನ್ನೂ ಹೆಚ್ಚಿನ ವೃದ್ಧಿಯಲ್ಲಿ ಬೆಳೀತಾ ಹೋಗುತ್ತೆ. ಆದರೆ ನೆನ್ಪಿಟ್ಕೊಳ್ಳಿ, ಈಗ ವ್ಯಾಕ್ಸಿನೇಷನ್ ಬಂದಿದೆ, ಕೋವ್ಯಾಕ್ಸಿನ್ ಆಗಿರ್ಬೋದು, ಕೋವಿಡ್ ಶೀಲ್ಡ್ ಆಗಿರ್ಬೋದು, ಸ್ಪುಟ್ನಿಕ್ ಬರ್ತಾ ಇದೆ. ಈ ಎಲ್ಲ ದೃಷ್ಟಿಯಲ್ಲಿ ನಾವು ಕೂಡ ವ್ಯಾಕ್ಸಿನೇಷನ್ನ ತಗೊಳ್ಳಬೇಕಾಗತ್ತೆ. ವ್ಯಾಕ್ಸಿನೇಷನ್ನ ತಗೊಂಡಿರುವಂತಹ ಅನೇಕರಲ್ಲೂ ಕೂಡ ಕೋವಿಡ್ ಬಂದಿರುವಂತಹ ನಿದರ್ಶನಗಳು ಉಂಟು. ಆದರೆ ಆ ಕೋವಿಡ್ ಬಂದಿರುವಂತಹ ರೋಗಿಗಳು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಅವರಲ್ಲಿ ಯಾವುದೇ ರೀತಿ ತೊಂದರೆ ಆಗದೆ ಅವರು ಬೇಗ ಹುಷಾರಾಗಿರುವಂತಹ ನಿದರ್ಶನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅವರು ವ್ಯಾಕ್ಸಿನೇಷನ್ ತಗೊಂಡ ನಂತರ ಅವ್ರಿಗೆ ಕೋವಿಡ್ ಬಂದಿತ್ತು, ಅವರು ಅದನ್ನ ಗೆದ್ದು ಕೂಡ ಈಗ ನಮ್ಮ ರಾಜ್ಯ ನಡೆಸ್ತಿರುವುದು ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಹಾಗೆ ಮಕ್ಕಳಿಗೆ ವ್ಯಾಕ್ಸಿನೇಷನ್ ಇನ್ನೂ ಬಂದಿಲ್ಲ. ಯಾಕೆ ಅಂತ ಹೇಳಿದ್ರೆ ಮಕ್ಕಳ ಮೇಲೆ ಇನ್ನೂ ಪ್ರಯೋಗ ಮಾಡಿಲ್ಲ. ಹಾಗಾಗಿ ಮೊದಲನೇ ಅಲೆ, ಎರಡನೇ ಅಲೆ ಜೊತೆಗೆ ಮೂರನೇ ಅಲೆ ಬರ್ತಿರೋದು ಮಕ್ಕಳಿಗೆ ಆತಂಕಕಾರಿ ಅಂತ ಹೇಳೋದಕ್ಕೆ ಇದೇ ಕಾರಣ. ಸಾಮಾನ್ಯವಾಗಿ ಮಕ್ಕಳು ಅವ್ರಿಗೆ ಮಾಸ್ಕನ್ನು ಬಳಸೋದು ಅಥವಾ ಅವ್ರಿಗೆ ಸ್ಯಾನಿಟೈಸರ್ ಬಳಸೋದು, ಅದನ್ನು ನಾವು ತಂದೆ ತಾಯಿಯಾಗಿ ಅಥವಾ ಮನೇಲಿ ಹಿರಿಯರಾಗಿ ಹೇಳ್ಕೊಡ್ಬೇಕಾಗತ್ತೆ. ಮಕ್ಕಳಿಗೆ ಕೋವ ವ್ಯಾಕ್ಸಿನೇಷನ್ ಬಂದಿಲ್ಲದಿರೋದ್ರಿಂದ ಅವ್ರಿಗೆ ಇನ್ನೂ ಶಾಲೆ ತೆರೆದಿಲ್ಲ, ಅವ್ರು ಆಚೆ ಕಡೆ ಆಡೋಡೋಕ್ಕೆ ಬಿಡ್ತಾ ಇಲ್ಲ. ಈ ಎಲ್ಲ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಕರೋನಾ ಗೆಲ್ಲಬೇಕು ಅಂತ ಹೇಳಿದ್ರೆ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೋಬೇಕು. ಮೊದಲೆಲ್ಲ ಎಲ್ಲರ ಮನೇಲೂ ಕಾಫಿ, ಟೀ, ಜ್ಯೂಸ್ ಅಂತ ರೆಫ್ರಿಜಿರೇಟರ್ ಐಟಮ್ಸ್ನ ಭಾಳಷ್ಟು ಬಳಸ್ತಾ ಇದ್ರು. ಆದರೆ ಇವಾಗ ಎಲ್ಲರ ಮನೇಲೂ ಕಷಾಯ ಬಳಸ್ತಾ ಇದ್ದಾರೆ, ತುಳಸಿ ನೀರನ್ನ ಕುಡಿತಾ ಇದ್ದಾರೆ. ನೀವೆಲ್ಲರೂ ಕೂಡ ದೊಡ್ಡಿಪತ್ರೆ ಎಲೆ ಅಂತ ಕೇಳಿದ್ದೀರಾ ಅಂತ ಅನ್ಸುತ್ತೆ. ಆ ದೊಡ್ಡಿಪತ್ರೆ ಎಲೆನ ಚೆನ್ನಾಗಿ ತೊಳಿಬೇಕು. ತೊಳೆದು ಅದಕ್ಕೆ ಒಂದೇ ಒಂದು ಕಲ್ಲುಪ್ಪಿನ ಒಂದು ಅಗಳನ್ನ ಹಾಕ್ಕೊಂಡು ಆ ಕಲ್ಲುಪ್ಪಿನ ಉಂಡೆ ಜೊತೆಗೆ ತಿಂದರೆ ನಮ್ಮಲ್ಲಿರುವಂಥ ಶ್ವಾಸಕೋಶದಲ್ಲಾಗಿರುವಂತಹ ಏನೇ ಒಂದು ಇನ್ಫೆಕ್ಷನ್ ಕೂಡ ಅದು ಬೇಗ ಹುಷಾರಾಗುತ್ತೆ ಅಂತ ಹೇಳ್ತಾರೆ. ಬಿಸಿ ನೀರನ್ನ ಕುಡಿಬೇಕು. ನಮ್ಮ ಆರೋಗ್ಯದಲ್ಲಿ ನಾವು ಬಳಸುವಂತಹ ಆಹಾರ ಪದಾರ್ಥಗಳಲ್ಲಿ ಹೆಚ್ಚು ಅರಿಶಿನ, ಜೀರಿಗೆ ಇವೆಲ್ಲವನ್ನ ನಾವು ಬಳಸಬೇಕು. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ನಮ್ಮ ಆರೋಗ್ಯವನ್ನ, ನಮ್ಮ ಇಮ್ಯೂನ್ ಸಿಸ್ಟಮ್ನ ನಾವು ಜಾಸ್ತಿ ಮಾಡ್ಕೋಬೋದು. ಆರೋಗ್ಯವೇ ಭಾಗ್ಯ ಅಂತ ನಮ್ಮ ಹಿರಿಯರು ಹೇಳಿರೋ ಮಾತು ನಿಮ್ಮೆಲ್ರಿಗೂ ಗೊತ್ತೇ ಇದೆ ಅಲ್ವಾ? ಹಾಗಾಗಿ ನಾವು ಯಾವಾಗಲೂ ಕೂಡ ನಮ್ಮ ಆರೋಗ್ಯದ ಕಡೆ ಗಮನ ಇಟ್ಕೋಬೇಕು. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕರೋನಾನ ಗೆಲ್ಲೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ವೀಕ್ಷಕರೇ, ಮತ್ತೊಮ್ಮೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ, exhale the past, exhale the pressure, exhale the all the unwanted things and inhale the future, inhale the dream and inhale the positivity within you and leave the present ಅಂತ ಹೇಳ್ತಾ ನನ್ನ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. Punarvi Edu Sanskarಗೆ ಸಬ್ಸ್ಕ್ರೈಬ್ ಆಗಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋದಕ್ಕೆ ಲೈಕ್ ಬಟ್ ಲೈಕ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.